ಅತ್ತೆ ಹಣೆ ಮತ್ತೆ ಕೇಳಿಲ್ಲ ಅಂದ್ರೆ ದೇವ್ರು ನೀರು ಕೆಳಗಿರಿ ಪಟ್ಟ ಬರ್ರಿ ನೀರು ಕೆಳಗೆ. 15,001 ಕಿವಿಡಿ ಅವರು. ಏಕ್ ವಾರ್, ಏಕ್ ವಾರ್, ದೋನ್ ವಾರ್. 15,001 ಲೋಕಣ್ಣ ಉಳ್ಳಾಗಡ್ಡಿ ಅವರು. ಎಷ್ಟು ಸರ್? 15,000 ಆಗಿ ಸರ್ ಈಗ. 16,001. ದಯಮಾಡಿ ಕ್ಲಾಪ್ಸ್ ಹಾಕ್ರಿ.
ಬರ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆಯ
ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಬೆಳೆಗಾರರ ಸಂಘದ ಅಧ್ಯಕ್ಷರೇ. ಕಾಕ, ಇವತ್ ನೀ ಹೊಡಿದ ಕಟಲ್ಲ. 20,000 ಅಲ್ಲದ, ಇವತ್ ನೀ ಬಿಡಬೇಡ ನೀ. ಇಲ್ಲ ಚಿಗೋಗ್ ನಾ ಹೇಳ್ತೀನಿ, ತಲೆ ಕೆಡ್ಸೋಬೇಡ. ಮಗ ಅದಾನಲ್ಲಿ. ಚಿಗೋ ಬಂದ ಅಣ್ಣ? ಚಿಗೋ ಬಂದೆ ಅಂಬೆ?
16,001.
ಬಂದಿಲ್ಲ ಅನ್ಸುತ್ತೆ.
ಈರಪ್ಪಣ್ಣ ಉಳ್ಳಾಗಡ್ಡಿ ಅವರು.
ಕಾಕ, ಚಿಗೋ ಬಂದಿಲ್ಲ ಅಂತ ಹೋಗಿ ಯಾನೇ ಚಿಗೋ ಕೊಟ್ಟು ಬೇಡ.
ಲೋಕಣ್ಣ, ಲೋಕಣ್ಣ ಉಳ್ಳಾಗಡ್ಡಿ. ಲೋಕಣ್ಣ ಉಳ್ಳಾಗಡ್ಡಿ, ಈರುಳ್ಳಿ ಬೆಳೆಗಾರರ.
16,001 ಕೇಳ್ರಿ ಅಣ್ಣ. ಇನ್ನು ಕೇಳೋರಿದ್ರೆ ಕೇಳ್ರಿ, ಕಳ್ಕೊಂಡು ಸಿಗೋದಿಲ್ಲ. ಹಳ್ಳಿ ಒಂದ್ ವರ್ಷ ಕಾಯ್ಬೇಕಿನ್ನ.
16,001. ಲಾಸ್ಟ್ ಕಾಯಿ, ಐದನೇ ಕಾಯಿ, ಕೊನೆ ಕಾಯಿ ನೋಡ್ರಿ ಇದು. ಕೊನೆ ಕಾಯಿ, ಐದನೇ ಕಾಯಿ ಮುಂದೆ ಸಿಗಂಗಿಲ್ಲ ಮತ್ತೆ ಮುಂದಿನ ವರ್ಷನ.
ನೀ ಕೇಳ್ದೆ.
2025, ಐದನೇ ಕಾಯಿ, ಮಹಾಗಣಪತಿ ಕೊನೆ ದಿನ. ದಯಮಾಡಿ ಕೇಳ್ರಿ. ಯಾರ ಕೇಳ್ರಿ ನೀವು. ಮಹಿಳೆಯರು ಒಬ್ರು ಕೇಳವಲ್ಲ ಒಟ್ಟ. ಏನ್ರಿ, 2-2 ಸಾವಿರ ಹಿಡಿದು 24,000 ಆಕತ್ರಿ ಅದ. ಇದು ಬರೀ ಕೇವಲ ಎಲ್ಲಿ 16,000 ಇದ್ದದ್ದು ಬಂದು.
ಹಾ, ಹೇಳ್ರಿ ಸರ್. ಈ ಕಾಯಿ ತೋಲಿ ಅಂದ್ರೆ ಹೆಣ್ಮಕ್ಳಿಗೆ ಮುಂದಿನ ತಿಂಗಳು ಬಂದ್ ಆಗತ್ತ ಅಂತ ಹೇಳ್ರಿ. ನಾ ಮನವಿ ಪತ್ರ ಕೊಡ್ತೀನಿ.
15,000, 16,001. 16,001. ಏಕ್ ವಾರ್, ದೋನ್ ವಾರ್.
ಮುತ್ತಪ್ಪನ ಕೊನೆದೈತ್ ನೋ.
ಅಡೀಚ್ ವಾರ್, ಪೌನೆ ತೀನ್ ವಾರ್, ಪೌನೆ ತೀನ್ ವಾರ್, ಪೌನೆ ತೀನ್ ವಾರ್.
ನಾ ತಗೊಂಡೆ ಅಣ್ಣ. ಅಣ್ಣ, ಒಂದ್ ತಗೊಂಡ್ ಒಂದ್ ಮಾಡ್ಕೊಂಡ ಮೂರು ಬಂದ್ ಆಗ್ಯಾವ ಈಗ. ಮತ್ ಇನ್ನೊಂದ್ ತಗೊಂಡ್ ಏನ್ ಮಾಡವ? ಏ ಬೇಡ ಅಣ್ಣ.
ಪೌನೆ ತೀನ್ ವಾರ್.
ಹಾ, ಮುಗಿಸ್ಬಿಡ್ರಿ ಸರ್.
ಪೌನೆ ತೀನ್ ವಾರ್, ತೀನ್ ವಾರ್. ದಯಮಾಡಿ ಎಲ್ಲ.
ಬರ್ಲಿ, ಜೋರ ಚಪ್ಪಾಳೆ ಬರ್ಲಿ ಅಣ್ಣ. ನೀವು ಸವಾಲ್ ಕೂಗ್ತೀರಿ.
ಸರ್, ಭಾಳ ಇಂಪಾರ್ಟೆಂಟ್ ಐತಿ ಇದು ಸವಾಲ. ಭಾಳ ಅಗದಿ ಎಲ್ಲರೂ ಕಿವಿ ಕೊಟ್ಟು ಕೇಳ್ರಿ.
ಲಗ್ನ ಮಾಡ್ತಾರ.
ಅಡ್ಡಿ ಇಲ್ಲ, ಅದಕ್ಕೆ ಅವಶ್ಯ ಬೀಳ್ತೈತೆ ತಡ್ರಿ. ಅದು ಅರ್ಧ ತೊಲಿ ಬಂಗಾರ.
ನನಗ.
ಅರ್ಧ ತೊಲಿ ಬಂಗಾರ ಚೇತನ್ ಕಾಳೆ ಅವರು 60,000 ರೂಪಾಯಿ. 60,000 ಅರ್ಧ ತೊಲಿ ಬಂಗಾರ. ಸ್ವಲ್ಪ ಹೆಸರು ಕೇಳ್ರಿ ಮತ್ತೆಲ್ಲರೂ.
ಸರ್, 65 ರೀ.
65 ಸರ್.
ಸಂತೋಷ್.
70,000 ಕಾವಳಿ. ತುಳಸಿಗಿರಣ್ಣರು 80,000. 85 ಕಾಳೆಯವರು.
ಕಾಕ.
90,000.
ಪವನ್ ಪಾಟೀಲ್ 91,500.
ಮತ್ತನ.
91,500. 95 ಯಾರು? ವಿಠಲ್ ತುಳಸಿಗಿರಿ 90,000.
ಬರ್ಲಿ ಚಪ್ಪಾಳೆ.
ವಿಠಲ್ ತುಳಸಿಗಿರಿ ಅವರು 90,000 ರೂಪಾಯಿ. ಅರ್ಧ ತೊಲಿ ಬಂಗಾರಿ.
ಸರ.
95 ಸರ್, 95 ಸರ್, 95 ಸರ್, 96. ಕಾಳೆಯವರು 1,00,100, 1,00,100. ಕ್ಲಾಪ್ಸ್ ಹಾಕ್ರಿ ಎಲ್ಲರೂ. 1,00,100. ಚೇತನ್ ಕಾಳೆಯವರು 1,05,000. ದಯಮಾಡಿ ಕ್ಲಾಪ್ಸ್ ಹಾಕ್ಬೇಕ. ಕ್ಲಾಪ್ಸ್ ಹಾಕ್ರಿ. ನಿಮ್ ದೇವ್ರೇನೋ ಕ್ಲಾಪ್ಸ್ ಹಾಕ್ರಿ ಎಲ್ಲರೂ. ಗಜಾನನ್ ಮಹಾರಾಜ್ ಕಿ, ವಿಘ್ನೇಶ್ವರ ಮಹಾರಾಜ್ ಕಿ, ಗಣಪತಿ ಬಪ್ಪ. ಚಾರ್ಜ್ ಐತ್ರಿ ಫುಲ್. 1,05,000 ರೂಪಾಯಿ ಚೇತನ್ ಕಾಳೆಯವರು.
ಮತ್ತನ.
ಚೇತನ್ ಕಾಳೆಯವರು 1,05,000 ರೂಪಾಯಿ. 1,05,000 ರೂಪಾಯಿ. 1,05,000 ರೂಪಾಯಿ. ಕುಂಡ್ರಿ ಕುಂಡ್ರಿ. 1,05,000 ರೂಪಾಯಿ. ಏಕ್ ವಾರ್, ದೋನ್ ವಾರ್. ಚೇತನ್ ಕಾಳೆ. ಯಪ್ಪ ಅನ್ಬೇಡ್ರಿ, ಯಾಕಂದ್ರೆ ಕಾರ್ಯಕ್ರಮ ದೊಡ್ಡ ಕಾರ್ಯಕ್ರಮ.
ನಮ್ಮ ಲೋಕಾಪುರದ ಗೌಡ್ರು ಮುತ್ತಣ್ಣ ಅವರು 1,10,000 ರೂಪಾಯಿ.
1,10,000 ರೂಪಾಯಿ ಕ್ಲಾಪ್ಸ್ ಹಾಕ್ಬೇಕು.
ನನ್ನ ತಪ್ಪು ಈಗ ನೀ ಮುತ್ತಣ್ಣ ಈಗ.
ಮುತ್ತಣ್ಣ ಚೌಧರಿ ಅವರು. 1,10,000 ರೂಪಾಯಿ.
ದೊಡ್ಡದಲ್ತು.
1,10,000.
ಯಾಕೆ ತಲೆ ಕೊಡ್ಸಂತ್ರಿ ಗೌಡ್ರಿ?
ಇನ್ನು ಬಹಳ ಕಾರ್ಯಕ್ರಮ ಐತೆ, ದಯಮಾಡಿ ಯಾರು ಯಾವ್ದು ಹೋಗ್ಬೇಡ್ರಿ.
1,10,000 ರೂಪಾಯಿ ಒಂದನೇ ಸಾರಿ.
ಮುತ್ತಪ್ಪಣ್ಣ ಚೌಧರಿ ಏಕ್ ವಾರ್, ಏಕ್ ವಾರ್. ಮುತ್ತಪ್ಪಣ್ಣ ಚೌಧರಿ.
ಮುತ್ತಪ್ಪಣ್ಣ ಚೌಧರಿ ಅವರು ನಮ್ಮ ಲೋಕಾಪುರ ಗೌಡ್ರು ಎರಡನೇ ಸಾರಿ. ಅಣ್ಣ ಕೇಳೋರಿದ್ರೆ ಕೇಳ್ರಿ, ಹೊಳ್ಳಿ ಸಿಗುದಿಲ್ಲ. ಅಲ್ಲ, ವಿಚಾರ ಮಾಡುವುದು ಏನಪ್ಪ ಸವಾಲ್ ಇಟ್ಟು ಹೋತಲ್ಲ ಅಂತ ಒಂದ್ ತೊಲೆ ಬರುತ್ತೆ. ಅದು ಇಂಪಾರ್ಟೆಂಟ್ ಅಲ್ರಿ, ಒಂದ್ ತೊಲೆ ಅಲ್ಲ. ಒಂದ್ 11 ದಿನ ಗಣಪನ ಬೆರಳೊಳಗ ಅದು ಮಹತ್ವದ ಒಂದು ಸ್ಥಾನ ಪಡೆದಿರುತ್ತೆ ಆ ಉಂಗುರ. ಅದನ್ನ ತಗೋಬೇಕಂದ್ರ ಏನು ಈ ತರ ಹೋರಾಡಿ ಸವಾಲ್ ಮಾಡೇ ತಗೋಬೇಕು. ಅದ ನಮ್ಮ ತೋಳವರಿಗೆ ಬಹಳ ಶ್ರೇಯಸ್ ಇರುತ್ತ. ಆ ಮುತ್ತನ ಒಳ್ಳೇದಾಗತ್ತ ಅನ್ಕೊಂಡಿದ್ದೆ ಎಲ್ಲ ಸಿಗ್ಲಿ ಮುತ್ತನ್ ನಿನಗ.
ಮೈಲಾರವ್ರ ಆಶೀರ್ವಾದ ಅವ್ರ ಮೇಲೆ ಇರ್ಲಿ.
ಕಣಪೊಂದು ಮಸ್ತ್ ಐತ್ ಸರ್ ಗೌಡ್ರಿಗೆ. 1.10 ಒಂದನೇ ಎರಡನೇ ಸಾರಿ ಮುತ್ತಣ್ಣ ಚೌಧರಿ. ನಾನ ಕೇಳ್ರಿ, 1,10,000 ರೂಪಾಯಿ ಒಂದನೇ ಸಾರಿ, 1,10,000 ರೂಪಾಯಿ ಎರಡನೇ ಸಾರಿ. ಮುಗಿಸಲ್ರಿ? ಯಾಕ ನೋಡಿ ಜಗ್ಗುನು.
ದೋನ್ ವಾರ್, ದೋನ್ ವಾರ್.
ಮುತ್ತಣ್ಣ ಚೌಧರಿ ಅವರು ನಮ್ಮ ಲೋಕಾಪುರದ ಗೌಡ್ರು.
ವಿಠಲ್ ತುಳಸಿಗಿರವ್ರ ಕೇಳ್ರಿ ಕೇಳ್ರಿ. ರೇಮಣ್ಣರ.
ಅಜಾರ ಗುರುಗಳ.
ಕ್ಯಾಗಲು ಮನ್ನಾರ ಕೇಳ್ರಿ. ಯಾಕೋ ನಮ್ಮ ಶೇಡ್ಜಿಯರ್ ಹೊಸಲ್ ಸಾಹೇಬ್ರು ಗಪ್ಪ ಕೂತಾರಲ್ಲ.
ನಮ್ಮ ಮುತ್ತನವರು 1,10,000 ರೂಪಾಯಿ ಮೂರನೇ ಸಾರಿ ಬರ್ಲಿ. ಒಂದ್ಸಾರಿ ಜೋರ ಚಪ್ಪಾಳೆ ನಮ್ಮ ಮುತ್ತನವರಿಗೆ. ಓಕೆ, thank you. ಈಗ ಮುಂದಿನದಾಗಿ ಒಂದೆರಡು ಹಾಡ್ತೀವಿ ಬಿಡ್ರಿ, ನಮ್ಮ ಹುಡ್ರು ಹಚ್ಚಿ ಹೇಳ್ತೇವೆ. ಹಾ. ಮಹಾರಾಷ್ಟ್ರ ಮಂಟ.
ಓಕೆ.
ಓಕೆ, ಒಳ್ಳೇದಾಗ್ಲಿ ನಮ್ಮ ಗೌಡ್ರಿಗೆ, ಮುತ್ತನವ್ರಿಗೆ. ಅದು ವಿಶೇಷವಾಗಿ ಮತ್ತೆ ಮನೆಗೆ ಒಯ್ರಿ ನೀವು. ಮತ್ತೆ ಇಲ್ಲಿ ಯಾಕೆ ಊರ್ ಮಂದಿನ ನೋಡ್ಯಾರ ಉಂಗ್ರ ತೊಗೊಂಡಿದ್ದೆ. ನೀವು ಎಲ್ಲಾರ ಬೇರೆ ಕಡೆ ಜಗ್ಗಿದ್ರಿ ತೌಡ ತಗೋತಾರ ನಿಮ್ಮನ್ನು. Okay, thank you.
Okay, ಬನ್ನಿ, ಈಗ ಒಂದು ಹಾಡಿರುತ್ತೆ. ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಹಾಗೆ ನಮ್ಮ ಮಂಜು ಸರ್ ಅವರು. ಇದಾದ ನಂತರ ಒಂದು ಹಾಸ್ಯದ ಸ್ಕಿಟ್ಟು ನಮ್ಮ ತಂಡದ ಮಾಲೀಕರು ಗೋಪಾಲ್ ಹುಗಾರ್ ಸರ್ ಅವರು.
ಹಲೋ. ನಮ್ಮ ರನ್ನಿಂಗ್ ಸ್ಟಾರ್ ಮಂಜು ಅವರು ಬಾ.
Okay, thank you.
Sound ಕಮಿಟಿಯವರ ಅಪೇಕ್ಷೆಗೆ ನಮ್ಮ ಜೀವನ ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತನ. ಎಷ್ಟಗೇನ ನಮ್ಮ ಜೀವನ ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತನ.
ಕಣ್ಣು ಕೊಟ್ಟಾನ ದೇವರ, ಕನಸು ಕೊಲತಾನ ಯಾಕರ, ಜೀವ ಜೀವ ಜೋಡಿಸಿದ್ಯಾಕ.
ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಗಾಯಿಸಿ,
ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಗಾಯಿಸಿ,
ಆಗಲಿ ಆಗ ನೋವ ಯಾರಿಗೆಳೋಣ ಗೆಳತಿ ಬರೆಯಳುವುದ. ಕೈ ಕೈಯ ಹಿಡ್ಕೊಂಡ ತಿರುಗಾಡಿ ಎನ ಚಂದಗಿದ್ದಾಗ ನಮ್ಮ ಜೋಡಿ ನೆನಪಾಗತೈತಿ ಬಳ ಹಾದರ ಜಮಖಂಡಿ. ನಿನ್ನ ನೆನಪ ಮರಿಲಾಕ ಮಾರಿನ ಇಬ್ರು ತಿರುಗಿದ ಗಾಡಿನ, ಮೊನ್ನೆ ಮೊನ್ನೆ ಗೆಳತಿ ನಿನ್ನ ದೂರಿಂದ ನೋಡೇನ. ತಲಿ ಕೆಟ್ಟ ಆತ ಹಾಪ ಹಾಕಿ ನಿನ್ನ ಇಂಟಿ ಮಾಪ, ಹಂಗಿತ್ತ ನಿನ್ನ ರೂಪ ಇಷ್ಟಾಕಾದಿ ಕಪ್ಪ. ನಿನ್ನ ನೋಡಿದಿಂದ ಹತ್ತಿಲ್ಲ ಸರಿಗಾಗಿ ಗೆಳತಿ ಮನೆಗೆ, ನಾವು ಪ್ರೀತಿ ಮಾಡಿ ಬಳ ದಿವಸ ಆದ್ರೂ ಮರಿಯಾಗವತ್ತ ಮನಸ್ಸಿಗೆ.
ಏನು ನನ್ನ ಜೀವನ.
ದಿವಸ ಹಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತೇನ.
ಸಾಯತನ.
ಕಣ್ಣು ಕೊಟ್ಟಾನ ದೇವರ, ಕನಸು ಕೊಲತಾನ ಯಾಕರ, ಜೀವ ಜೀವ ಜೋಡಿಸಿದಾಗ.
ಕುರುನ ಏ ಕುರೇ ನಿನಗಾಗಿ ಬಾಳೆ ಹಳ ಮಾಡಿಕೊಂಡಿ ಗೆಳತಿ, ನಿನಗಾಗಿ ಏನಾರ ಪಡ್ಕೊಂಡಿ. ಹೆಣ್ಣಿಗೆ ಇಳಿದು ಒಂದು ಒಗತಾನ, ಬ್ಯಾಡಾಗಿ ಅದನ್ನ ಬಿಟ್ಟ ಕುಂತೇನ ಗೆಳತಿ, ನಿನಗಾಗಿ ಏನಾರ ಪಡ್ಕೊಂಡಿ. ಲೋಕಾಪುರದಾಗ ತಿಳಿದಾರ ಸಮಾಧಾನ, ನಮ ಸುದ್ದಿ ಗೊತ್ತಾದರ ಹತ್ತತೈತ್ಯವನ ಕದನ. ಬಂದದ್ದು ಬರಲಿ ಇರಲಿ ಬಿಡ, ನನ್ನ ತಪ್ಪ ತಿಳಿಗ ಬ್ಯಾಡ. ಬೆಟ್ಟದಂತ ಮನಸೈತಿ ದೋಸ್ತಂದ, ಮರತಾನಂತ ಇರಬ್ಯಾಡ.
ಇಷ್ಟ ಏನ ನನ್ನ ಜೀವನ, ದಿವಸ ಹಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತೇನ.
ತಲೆ ಕೊರ್ಸೋಡ ಹುಲಿನಿ, ಆರಾಮಿರ್. ಅದ ಮಹಾರಾಷ್ಟ್ರಕ್ಕೆ ಹೋದ್ ಹೋತು. ಹೊಲದಾಗ ನನ್ನ ದುಡ್ಕೋತ, ಮನಸ್ಸಿಗೆ ನೋವಾದ ಗುಡುಕೋತ, ನಿಮ್ಮೂರಿಗೆ ಬರುವಂಗ ಕೈತಿ ನಡಕೋತ, ಸೋನಾಲಿಕ ಗಾಡಿ ಹೊಡಕೋತ, ನಿನಗಾಗಿ ಹಾಡಿದ ಹಾಡ ಕೇಳ್ಕೋತ, ಕಾಲ ಕಳೆಯತನ ಹೆಂಗೋ ನಕ್ಕೋತ. ನನಗಂತೂ ಅನಿಸತೈತೆ ಈ ಜೀವನಾನ ಖಾಲಿ, ಇರು ತನಕ ಬದುಕಬೇಕ ಎತ್ತ ಹೋದರೂನು ಜೋಲಿ. ಬೆಳಕಾಗಲಿಲ್ಲ ನನ್ನ ಬಾಳಿಗೆ, ಹೋದೆಲ್ಲ ಬ್ಯಾರ ಮನಿಗೆ, ಕವನ್ಯಾಗ ಕಲ್ಲಾಕಿ ಒಗದಂಗ ಆಗೈತೆ ಹಾಡಗಿನಿಗಿ.
ಇಷ್ಟ ಏನ ನನ್ನ ಜೀವನ, ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತೇನ.
ಕಣ್ಣು ಕೊಟ್ಟಾನ ದೇವರ, ಕನಸು ಕೊಲತಾನ ಯಾಕರ, ಜೀವ ಜೀವ ಜೋಡಿಸಿದ್ಯಾಕ. ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಗಾಯಿಸಿ, ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಗಾಯಿಸಿ, ಅಗಲಿ ಆಗು ನೋವ ಯಾರಿಗೆ ಹೇಳುನ ಗೆಳತಿ ಬರಿಯಳುಬುದ.
ಧನ್ಯವಾದಗಳು ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ, ಹಾಗೆ ನಮ್ಮ ಮಂಜು ಸರ್ ಅವರಿಗೆ ಧನ್ಯವಾದಗಳು.
ಇಲ್ಲಿವರೆಗೂ ಡ್ಯಾನ್ಸ್ ನೋಡಿದ್ರಿ, ಹಾಡುಗಳನ್ನ ಕೇಳಿದ್ರಿ. ಈಗ ಹಾಸ್ಯದ ಜಲಕನ ನೀಡ್ಲಿಕ್ಕೆ ಈಗ ಬರೋಬ್ಬರಿ ಟೆಪ್ಪಿಗೆ ಹಾಕಿದ್ರು. ಒಂದು ಹಾಸ್ಯದ ಸ್ಕಿಟ್ ಅನ್ನ, ಒಂದು ಹಳ್ಳಿಯ ಸೊಗಡಿನ ಹಾಸ್ಯದ ಸ್ಕಿಟ್ ಅನ್ನ ನಮ್ಮ ತಂಡದ ಮಾಲೀಕರು, ಜಿ ಟಿವಿಯ ಖ್ಯಾತ ಕಾಮಿಡಿ ಕಿಲಾಡಿಗಳು ಗೋಪಾಲ್ ಹೂಗಾರ್ ಅವರು, ಹಾಗೆ ಜೊತೆಗೆ ನಾನು ಕೂಡ ತೆಗೆದುಕೊಂಡು ಬರ್ತಾ ಇದ್ದೇನೆ. ಕೇಳಿ ಆನಂದಿಸಿ. ಜೀವನದೊಳಗೆ ಏನಾರೇ ಆಗ್ಬೇಕ್ರಿ, ಖರೆ ನಾಟಕ ಮಾಸ್ತರ್ ಆಗ್ಬಾರ್ದು. ನೋಡ್ರಿ, ಈಗ ನಾನು ನಾಟಕ ಮಾಸ್ತರ್ ಆಗಿ ಒಂದು ಖುಷಿ ಆಗೈತಿ, ಒಂದು ದುಃಖ ಆಗೈತಿ. ಖುಷಿ ಏನಪ್ಪಾ ಅಂತಂದ್ರ, ಇವತ್ತು ಲೋಕಾಪುರದೊಳಗ ಟಿಕೆಟ್ ಟೆಂಟ್ ಹೌಸ್ ಹೊಡೆದ್ ಬಿಟ್ಟಿನಿ. ಎಲ್ಲಾರು ಟಿಕೆಟ್ ಕೊಟ್ಟು ನಾಟಕ ನೋಡಕ್ ಬಂದಿರಿ, ನನ್ನ ಸಾಲೆಲ್ಲ ಮುಟ್ಟಿ ಹೋಗದ, ಬಹಳ ಖುಷಿ ಆಗೈತಿ. ದುಃಖ ಏನಂದ್ರ, 10 ನಿಮಿಷದಾಗ ನಾಟಕ ಚಾಲೂ ಮಾಡಬೇಕು, ನಾವು ನಾಟಕದ ಹೀರೋಯಿನ್ ಕೈ ಕೊಟ್ಟು ಓಡಿಗಾಡ್ರಿ. ವಾಟ್ಸಪ್ದಾಗ ಬಿಟ್ಟಿದ್ದೀನಿ, ಫೇಸ್ಬುಕ್ನಾಗ ಬಿಟ್ಟಿದ್ದೀನಿ, ಮೀಡಿಯಾದವ್ರಿಗೆ ಹೇಳಿದ್ದೀನಿ, ಪತ್ರಕರ್ತರಿಗೆ ಹೇಳಿದ್ದೀನಿ, ನಮ್ಮ ಪೊಲೀಸ್ ಸಾಹೇಬ್ರಿಗೆ ಕಂಪ್ಲೇಂಟ್ ಕೊಟ್ಟಿನಿ. ಆದ್ರೂ ಒಬ್ರು ಕಲಾವಿದರು ಸಿಗೋಲ್ರು. ಕಡೆಗೆ ಯಾರೇ ಸಿಗುತ್ತಾರ ನೋಡೋಣಪ್ಪ ಇವತ್ತು. ಹಲೋ.
ಹಲೋ.
ಹಾ, ಹಲೋ.
ಸರ್, ನಮಸ್ತೆ.
ನಮಸ್ತೆ ಸರ್, ಹೇಳಿ ಸರ್.
ಅದೇ ನಾನು ಈಗ ವಾಟ್ಸಪ್ ಅಲ್ಲಿ ನೋಡಿದೆ, ನಿಮ್ಮ ನಾಟಕ ರಾಣಿ ಕೈ ಕೊಟ್ಟು ಹುಡುಗಳಂತ.
ಹಾ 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 ಯಾಕೆ ಚುಚ್ಚು ಚುಚ್ಚು ಮಾತಾಡ್ತೇವೆ ಮರ? ಹೌದು ಹೇಳಿ, ಏನು ಮಾಡೋದೀಗ?
ಏನಿಲ್ಲ, ಇಲ್ಲಿ ನಮ್ಮೂರಾಗ ಒಂದು ನಾಟಕ ಮಾಡ್ಸಕತ್ತಿದ್ವಿ.
ಹಾ ಹಾ
ನಮ್ದು ನಾಟಕ ನಿಂತು ಹೋಗ್ಬಿಟ್ಟೈತಿ.
ಅಯ್ಯೋ ಪಾಪ. ಹಾ ಹಾ
ಒಂದು ಹುಡುಗನ್ ರೆಡಿ ಮಾಡಿದ್ದೀನಿ, ಹೆಣ್ಣಿನ ಪಾತ್ರದೊಳಗೆ ಕಳಿಸ್ಕೊಡ್ಲಾ?
ಕಳಸೋ ಯಪ್ಪ ಪುಣ್ಯ ಹತ್ತ ನಿನಗೆ. ಇಲ್ಲಿ ಜನ ರೊಕ್ಕ ಕೊಟ್ಟು ಬಂದಾರ ನೋಡಕ್ಕಿಲ್ಲ ಅಂದ್ರೆ ಕಲ್ಲು ತೊಂದ ಹೋಗಿತ್ತಾರ. ನನಗೆ ಜಲ್ದಿ ಕಳ್ಸ ಪುಣ್ಯಾತ್ಮ, ನಿನ್ನ ಕೈ ಮುಗಿತೀನಿ.
ಅಲ್ಲ, ಒಂದು ವಿಷಯ, ಹುಡುಗ ಸ್ವಲ್ಪ ಭಾಷೆ ಒಳಗ ತೊದಲ್ತಾನ, ಸ್ವಲ್ಪ ಉಲ್ಟಾ ಪಲ್ಟಾ ಮಾತಾಡ್ತಾನ, ನೀನೇ ಅರ್ಥ ಮಾಡ್ಕೋಬೇಕು.
ಏನದು? ಹಾ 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 ಏ ನೀ ಏನ್ ತಲೆ ಕೆಡ್ಸೋಬೇಡ, 108 ನಾಟಕ ಮಾಡಿಸಿ ನನಗೆ ಭಾಳ ವಾಜ್ ಜನ ಇದ್ದಾನೆ. ನಿನ್ನ ಕೈ ಮುಗಿದು ಕಾಲು ಬೀಳ್ತೀನಿ, ಜಲ್ದಿ ಕಳ್ಸಪ್ಪ ಪುಣ್ಯ ಹತ್ತ.
ಅರ್ಥ ನಿನ್ ಆಯ್ತಾಯ್ತು, ನಿನ್ ಹಣೆ ಬರ ಏನು ಮಾಡಕ್ಕಾಗಲ್ಲ, ಕಳ್ಸಿಕೊಡ್ತೀನಿ.
ಹಾ ಓಕೆ.
ಏ ಹೋಗ ಹೋಗ ಹೋಗು, ಹೇಳಿನ ಹೋಗ. ನನ್ನ ಗೆಳತಿ ನನ್ನ ಗೆಳತಿ,
ಹೊಡಿ 9.
ನನ್ನ ನೋಡಿ ನೀನಗತಿ, ಓಣಿ ಹಿಡಿದು ನಾ ಬರುವಾಗ ಕಣ್ಣ ಹೊಡಿತಿದ್ದಿ ನಿಂತ ಮೆಳಗಿ ಮ್ಯಾಗ, ಮನಸ್ಸಾಯ್ತು ನಿನ್ನ ಮ್ಯಾಲೆ.
ತಲೆ ಕೆಟ್ಟಿರ್ಬೇಕು ಆಕಿಗೆ. ಅಬ್ಬಬ್ಬಬ್ಬ, ಕ್ಯಾ ಬಾತ್. ಏನು ಗಂಡಸರ ಮ್ಯಾಗೂ ಮನಸ್ಸಾಕೈತೆ ನಿನಗೆ?
ಯಮ್ಮಾಸ್ತರ ಯಮ್ಮಾಸ್ತರ, ನಮಸ್ಕಾರ ಅನ್ನಿ.
ಏನಪ್ಪ? ಹಲೋ, ನಮಸ್ಕಾರ ಅನ್ಯ. ಹೋಗು ಮಾರಾಯ, ನಂದು ನನಗೆ ಹತ್ತಿ ಐತಿ, ನಿನಗೆ ಯಾಕೆ ನಮಸ್ಕಾರ ಅನ್ಬೇಕನ?
ಏನ್ ನಮಸ್ಕಾರ ಅನ್ನಿ.
ಓ ಅಂದ್ಯ ಅನ್ನೋದನ್ನ ಜೀರೋನ್ ಒಳಗೆ ನುಂಗುತ್ತೇನ? ಸರಿ, ನಮಸ್ಕಾರ ನಮಸ್ಕಾರ. ಯಾರು ನೀನು?
ಇನೇಗ ನಮ್ಮ ಮನುಷ್ಯ ಫೋನ್ ಮಾಡಿದ್ದ.
ಓ, ಹಿನಾಗಿ ಫೋನ್ ಮಾಡ್ದವ್ ನಿಮ್ಮ ಮನುಷ್ಯ ನಾವ?
ಹಾ, ನಿಮ್ಮಲ್ಲೇನ ಹೆಣ ಪಾತ್ರ ಕಲಿ ಐತಂತ.
ಹಂಗಾರೆ ಎದಕ್ಕೆ ಬಂದಿಲ್ಲ? ಇನ್ನೊಂದು 10 ನಿಮಿಷ ಬಿಟ್ಟು ಬಾ, ನಾ ಹೆಣಾಗಿ ಬೀಳ್ತೀನಿ. ನನ್ನ ಪಾತ್ರ ನೀ ಮಾಡಮಗನ. ಹೆಣ್ಣು ಪಾತ್ರ.
ಅದೇ ಹೆಣ ಪಾತ್ರ.
ಸಾಯಿಲ ಕೂತ್ರ ಶನಿ ಕಾಟತ್ತ, ಟಾಯ್ಲೆಟ್ ಕೂತ್ರ ಹಂದಿ ಕಾಟತ್ತ.
ಛೀ.
ಚಂದಾಗಿ ನಾಟಕ ಮಾಡ್ಬೇಕಂದ್ರೆ ಇಂಥ ತೊದಲು ನನ್ನ ಮಕ್ಕಳು ಕಾಟ ಬಾಳ. ಅದು ಹೆಣ್ಣು ಪಾತ್ರ.
ಆಯ್ತ್ ಆಯ್ತಾಯ್ತು.
ಸರಿ, ಹಿಂದೆ ಏನ್ರ ಮಾಡಿದ ಅನುಭವದವನು?
ಹಿಂದೆ ಸಿಕ್ಕಾಪಟ್ಟಿ ನಾಟಕಿ ಮಾಡೀನಿ.
ಇದೇನು ಗಂಟು ಬಿತ್ತು ಮರ ಇದು? ಸಿಕ್ಕಾಪಟ್ಟಿ. ಓ, ಸಿಕ್ಕಾಪಟ್ಟಿ ಅಂದ್ರೆ ಭಾಳ, ನಾಟಕ ಅಂದ್ರೆ ನಾಟಕ. ಸರಿ, ಯಾವ್ದು ಮಾಡಿ
ನಂದು ಪಟ್ ನಾಟಕಿ
ತೆಗೆದು ಬಿಟ್ಟೆನ ಮಗನ ಮಾರಿ. ಕನ್ನಡನೇ ಮಾತಾಡಕ್ ಬರಂಗಿಲ್ಲ. ಪಟ್ಟತ್ ಫಸ್ಟ್.
ಪಟ್ಟ.
ಸರಿ ಹೇಳಪ್ಪ, ಯಾವ್ದು ಹೇಳು.
ನನ್ ಪಟ್ ನಾಟ್ಕಿ ನಮ್ಮವ್ ಚೆನ್ನವ.
ಹಾ. ಲೇ ಮಗನ, ಅದು ಕಿತ್ತೂರು ಚೆನ್ನಮ್ಮ.
ಅದೇ ನಮ್ಮವ್ ಚೆನ್ನವ.
ಮತ್ತೆ ಕಿತ್ತೂರ?
ಅದು ನಿಮ್ಮವ್ವ.
ಅನಿವಾರ್ಯ ಟೈಮ್ ಸುಮಾರು ಅದ್ರ ಏನ್ ಮಾಡೋದು? ಸರಿ ಇರ್ಲಿ ಬಾ. ಇದ್ರಾಗ ಯಾವ ಪಾತ್ರ ಮಾಡಿದ್ದೀನಿ?
ಇದ್ರಾಗೂ ದೊಡ್ಡ ದೊಡ್ಡ ಮಾಡೀನಿ.
ಇರುವೆ ಸಣ್ಣ ದೊಡ್ಡ ಇದೇನೋ ದೊಡ್ಡ ದೊಡ್ಡ. ಸರಿ, ಯಾವ್ದು ಮಾಡಿ ಹೇಳೋದನ್ನ.
ಇದ್ರಾಗ ನಾನು ಬಹಳ ವಿಶೇಷ ಐತಿ.
ಏನದು?
ನೀನು ನಾ ಏನಾಗಿದ್ದು ಗೊತ್ತನ?
ಗೊತ್ತಿಲ್ಲಪ್ಪ.
ಇದ್ರ ಕ್ವಾಟಿ ಗ್ವಾಡಾಗಿದ್ಯಾ, ಒಟ್ಟೊಟ್ಟ ಅಳಿಗಾಡ್ಸಿ ಕೂತಿಲ್ಲ, ಗಪ್ಪನ ಹಿಡ್ಕೊಂಡು ಕೂತು ಬದಾಮ್ ಬದಾಮ್ ಮೇರಿ ಕಚ್ಚಾ ಬದಾಮ್.
ಹಾ. ಹಾ. ಹಾ.
ಐ
ಏ ಸರಿ, ಎಲ್ಲಿ ಬದಾಮ್ ಬದಾಮ್? ನಮ್ಮ ಲಪಂಗರಾಜನ ಬದಾಮ್ ತಿಲ್ಲಕ್ಕಾಗೋಲ್ಲ ಮುಂಜಾನೆ ನಮಗೆ. ಸರಿ, ಮಜಾಕ್ ಮಾಡಕ್ ಹೋಗ್ಬೇಡ, ನನಗೆ ಡೈಲಾಗ್ ಇದ್ದಿದ್ದು ಹೇಳಿ ಅವ್ರಿ.
ಹಾ,
ಈ ಕ್ವಾಟಿ ವಾಡಿ ಮಂಟಪ ಬೇಡ, ನನಗೆ ಡೈಲಾಗ್ ಇದ್ದಿದ್ದು ಪಾತ್ರ.
ಡೀಲಾಗಿದ್ದಿದ್ದು ಡೀಲಾಗಿದ್ದಿದ್ದು ಹಾ ನೆನ್ಪಿ ಬಂತು.
ಹಾ. ಅಯ್ಯಪ್ಪ,
ಡೀಲ್ ಆಗಿದ್ದಿದ್ದು
ಸಾವಕಾಶ ಹೇಳು ಒಮರ, ಕಿವಿ ಕೇಳ್ತಾನ ನಾನು.
ನನ್ಗೆ ಯಾನೇ ನಾಟಕಿ ನೆನ್ಪಿ ಬಂತು.
ಸರಿ, ಯಾವ್ದದು?
ಯಾವ್ದು ಗೊತ್ತನ? ಕಿಲೇಜ್ ಕಿನ್ನೆ, ಕಿಲೇಜ್ ಕಿನ್ನೆ,
ಹಾ, ಅಯ್ಯ ನಡೆ, ಕಾಲೇಜು ಕನ್ಯೆ.
ಅದೇ ಕಿಲೇಜ್ ಕಿನ್ನೆ.
ಗೊತ್ತಾಯ್ತು ನನಗೆ ಇದ್ರಾಗ ಯಾವ ಪಾತ್ರ ಮಾಡೀನಿ.
ಅಯ್ಯೋ
ಮೊದಲನೇ ನಾಟಕದೊಳಗೆ ಕ್ವಾಟಿ ಗ್ವಾಡಿಯಾಗಿ ಅಂದ್ರೆ ಭಾಳ ಆದ್ರೆ ಇದ್ರಾಗ ಕಾಲೇಜ್ ಆಗಿರ್ಬೇಕು.
ಹಾ ಹಾ ಅಲ್ಲ, ಇದ್ರಾಗ ಕಿನ್ನೆ ಆಗಿದ್ಯೋ?
ಹಾ, ಕಿನ್ಯಾ ಅಂದ್ರೆ ಕನ್ಯಾ ಪಾತ್ರ. ಏ ಪುಣ್ಯಾತ್ಮ, ನನಗೂ ಅದೇ ಬೇಕಾಗ್ಯದ ಯಪ್ಪ.
ಹೌದೇನು?
ಇದ್ರಾಗ್ರೆ ಡೈಲಾಗ್ ಅದಾವನ?
ಡೀಲ್ ಆಗಿದ್ದು ಇದ್ರಾಗ,
ಇದ್ರಾಗ ಡೈಲಾಗ್ ಅದಾವ?
ಇದ್ರಾಗ ಡೀಲ್ ಆಗಿದ್ದವ, ಇದ್ರಾಗ ಡೀಲ್ ಆಗಿದ್ದವ,
ಇದ್ದು ಇದ್ದು
ಇದ್ರಾಗ ಡೀಲ್ ಆಗಿದ್ದವ.
ಇದ್ದು.
ಬಾ, ಚಡ್ಡಿ ಕಿಸ್ತ ಕುಂದ್ರು ಬಾ. ನನಗೀಗ ಗೊತ್ತಾಯ್ತು ನಿಮ್ಮ ನಾಟಕ ನೀವು ಯಾಕೆ ಕೋಡೆಗಳಂತ ನನಗೀಗ ಗೊತ್ತಾಯ್ತು.
ಏನು ಎದ ಕೋಡಿಗಳ
ಹಿಂಗ ಮೈ ಮ್ಯಾಗ ಬಂದ ಬಂದ ನಿಮ್ಮ ನಾಟಕ ರೋಣಗಳ. ಹೌದಲ್ರಿ ಅಣ್ಣಾರ? ಹೌದು.
ನಾಟಕ ಮಾಸ್ತರ್ ಮರ್ಯಾದಿಲ್ಲ ಮಗ.
ಆಯ್ತು.
ಸರಿ, ಡೈಲಾಗ್ ಅದಾವ ತಿಳಿದಿಲ್ಲ, ಯಾವ್ದಾವ ಹೇಳವ್ ನನಗೆ.
ಹಾ, ನನಗೆ ಡೀಲಾಗಿ ಹೇಳಬೇಕಂದ್ರ ನನಗೆ ಡೀಲಾಗಿ ಹೇಳಕ್ ಮೂಡ್ ಬರಬೇಕು.
ಏನು ಕಬ್ಬಿನ ಪಡಿಕೆ ಹೋಗುದೇನೇನು?
ಅಲ್ಲ, ಡೀಲಾಗಿ ಹೇಳಕ್ ಮೂಡ್ ಬರಬೇಕು.
ಹಾಂ, ಓ, ಅದಕ್ಕೆ ನಾ ಏನು ಮಾಡ್ಬೇಕು?
ನೀ ಆ ಕಡೆಯಿಂದ ಬಂದು ನನಗೆ I love you ಅನ್ಬೇಕು.
ಹಾ ನೋಡ್ರಿ, ಹಿರಿಯರು ಹೇಳ್ಯಾರ ಕಷ್ಟ ಬಂದಾಗ ಕತ್ತಿ ಕಾಲು ಹಿಡಿ ಅಂದಾರ. ನನಗೆ ಕಷ್ಟ ಬಂದದ, ಈ ತೊದಲು ಮಗನ ಕಾಲು ಹಿಡಿದು ಬಂದದನ.
ಹಾ, ಹೌದು ಹೌದು.
ನಾ ಎಲ್ಲ ಬೇಕಲ್ಲ, ಮುಂದಿನ ಡೈಲಾಗ್ ಹೇಳ್ತಿಲ್ಲ. ಸರಿ, ಬರ್ತೀನಿ ನೋಡಿ.
ಹಾ ಬಾ. ಏನ್ ಹುಡುಕ್ತಿ?
ಹೂ ಹೂ ನೋಡಕತ್ತೀನಿ.
ಹಾ,
ಐತೇನೆ ಯಾವಾದ್ರ ನಿನ್ನ ಬಳಿ ಒಂದು
ನನ್ ತಾಕ ಏನೈತಿ? ಏನು ಇಲ್ಲ, ಹೋಗು ಕಿತ್ತುವಾಗ ತಗೋ.
ಏನು ಕಿತ್ಕೊಳ್ಸ ಕೊಡ. ಏಯ್,
ಹಾ, ಹೂವ.
ಏನು ಮಾತಾಡ್ತೀವಿ? ಸರಿ, ನಾ I love you ಅಂದ್ರೆ ಮುಂದಿನ ಡೈಲಾಗ್ ಬರ್ತಾವಲ್ಲ.
ಆಯ್ತಾಯ್ತು.
I love you,
2
I love you,
2
I love you.
ಏ 2.
ಏ ಮುಂದ
ಮುಂದೇನು ಚರಗಿ ತಗೊಂಡು ಕಬ್ಬಿನ ಪಡ್ದಾಗ ಚಲೋ.
ಡೈಲಾಗ್ ಹೇಳ್ತಾನ ಮಗ ಅಂದ್ರೆ ಕಬ್ಬಿನ ಪ್ಲೈ ಮಜಾಕ್ ಮಾಡಕ್ ಹೋಗ್ಬೇಡ. ಇವತ್ತಿಲ್ಲಿ ನಾನು ನಾಟಕ ಮಾಡ್ಬೇಕಾಗೈತಿ. ನಾಟಕ ಯಾವ್ದು ಗೊತ್ತನ?
ಯಾವ್ದು ನಿಮ್ಮ ನಾಟಕಿ?
ಪೌರಾಣಿಕ ನಾಟಕ.
ಓ, ಪುರಾಣ ಹೇಳ್ತಿದ್ದಿ.
ಎಲ್ಲ ಮನಗಳು ಆಕಾಶನ ಕರೆಸಿ ಭಜನೆ ಮಾಡಿಸ್ತೀನಿ. ಮಂಗ್ಯಾನ ಮಗನ ಪುರಾಣ ಪೌರಾಣಿಕ ಅಂದ್ರೆ ಹಳೆ ನಾಟಕ.
ಆಯ್ತು.
ನಮ್ಮ ನಾಟಕದ ಹೆಸರು ಏನು ಗೊತ್ತನ?
ಯಾವ್ದು ನಿಮ್ಮ ನಾಟಕಿ?
ಸತ್ಯವಾನ ಸಾವಿತ್ರಿ.
ಸತ್ತೋನ್ ಶಿವರಾತ್ರಿ.
ಸತ್ತವ ಶಿವರಾತ್ರಿ ಅಲ್ಲೋ ಮಂಗ್ಯ, ಸತ್ಯವಾನ ಸಾವಿತ್ರಿ.
ನೀ ಟೆನ್ಷನ್ ತಗೋಬೇಡ, ನೀ ಟೆನ್ಷನ್ ತಗೋಬೇಡ.
ನೀ ಟೆನ್ಷನ್ ಕೊಡಬೇಡ ಮರ್ರೆ.
ಆಯ್ತ್.
ಈಗ ನೀವು ನಾಟಕ ಹೆಂಗಿರ್ತ ಗೊತ್ತ?
ಹಾ.
ಇಲ್ಲಿ ನಿನ್ನ ಗಂಡ ಸತ್ತು ಬಿದ್ದಿರ್ತಾನ.
ಲಗ್ನ ಆಗೋಕ್ಕಿಂತ ಮುಂಚೆನೆ ಸತ್ತು ಹೋತು.
ಅದು ನಾಟಕ ಒಲೆ.
ನಾಟ್ಕಿ.
ನಾಟಕಿ ನಾಟಕ ಅನ್ನೋ ಮಗನ.
ಆಯ್ತ್.
ಇಲ್ಲಿ ನಿನ್ನ ಗಂಡ ಸತ್ತು ಬಿದ್ದಿರ್ತಾನ, ನೀನು ಸಾವಿತ್ರಿ.
ಹಾ. ನಾನು ಶಿವರಾತ್ರಿ.
ಯಾವಾದ್ರೆ ಒಂದು ರಾತ್ರಿ ಇಟ್ಕೋ.
ಆಯ್ತ್.
ಇದ್ರಾಗ ನಾ ಯಮ.
ಯಾರು ನೀನು?
ಯಮ.
ಎದ್ರಾಗದಿ ಜಮ.
ಮಜಾಕ್ ಮಾಡಕ್ ಹೋಗ್ಬೇಡ. ಈಗ ನಿನ್ನ ಗಂಡ ಇಲ್ಲಿ ಸತ್ತು ಬಿದ್ದಿರ್ತಾನ.
ಹಾ. ಏ ಒಂದ್ ನಿಮಿಷ, ಏ ಒಂದ್ ನಿಮಿಷ, ನನ್ನ ಗಂಡ ಎಷ್ಟು ಮಂದಿ ಅದ್ರ?
ನಿನ್ನ ಗಂಡ ಇಲ್ಲಿ ಸತ್ತು ಒಬ್ಬನೇ ಒಲೆ.
ಏ ಆಗಲಿಂದ ನಿನ್ನ ಗಂಡ ಸತ್ತು ಬಿದ್ದಾನ, ನಿನ್ನ ಗಂಡ ಸತ್ತು ಬಿದ್ದಾನ ಅಂತ ಹೇಳ್ತಿ, ಎಷ್ಟು ಮಂದಿ ಅದ್ರ ಮಾಸ್ತರ?
ನೀನ್ ತಲೆ ಹೋಗ್ಲಿ ತಂಗ ಹೇಳಾಕತ್ತೀನಿ.
ಏದು ಹೊತ್ತತಿ ಮಾಸ್ತರ್ದು ಹೊತ್ತತಿ.
ಈಗ ನೋಡಪ್ಪ, ನಿನ್ನ ಗಂಡನ ಪ್ರಾಣ ಯಮ ಅದಾವ ನಾವು ಒಯ್ಯುವಾಗ ನೀವೇನ್ ಮಾಡ್ಬೇಕು?
ನಾ ಏನ್ ಮಾಡ್ತೀನಿ, ಬಂದಿದ್ದಿ ತಗೊಂಡು ಹೋಗಂತೀನಿ, ಸಿಂಪಲ್.
ನಾಟಕ ಡಬ್ ಕೆಡುತ್ತನ್ರಿ ಮಗ ಬಾಯಲ್ಲಿ ಹಂಗಿರೋದು ನಾಟಕ ಎಲ್ಲ.
ಹಾ
ಇಲ್ಲಿ ನೋಡಿಲ್ಲಿ ಎಲ್ಲ ಹಿರಿಯರಿಗೆ ಗೊತ್ತು ಸತ್ಯವಾನ ಸಾವಿತ್ರಿ ನಾಟಕ ಹೆಂಗಿರ್ತದಂದ್ರ ಗಂಡನ ಪ್ರಾಣ ಒಯ್ಲಾರ್ದಂಗ ತಡಿಬೇಕು ನೀನು.
ಹಾ ಹೋ ಹಂಗ
ಅದಕ್ಕೆ ನಿನಗೊಂದು ನಾ ಡೈಲಾಗ್ ಹೇಳಿಕೊಡ್ತೀನಿ. ನೀ ಆ ಡೈಲಾಗ್ ಹೇಳಿದ್ರೆ ಸಾಕು, ಯಮ ನಿನ್ನ ಗಂಡನ ಪ್ರಾಣ ಬಿಟ್ಟೋಕನ. ಬಾ ಸಿಂಪಲ್ ನಾಟಕ.
ಸಿಂಪಲ್.
ನಿನ್ನ ಡೈಲಾಗ್ ನೋಡಿ.
ಓಕೆ. ಯಾಕ ಕುದುರೆ ಜಡ್ ಬಂತೇನ?
ಡೈಲಾಗ್ ಅಲ್ಲೇ ಫೀಲಿಂಗ್ ಇದು ಅಳುದು ಇದು.
ಓ ಇದು ನಿಂದ ಹಿಂಗೈತಿ.
ನಂದಲ್ಲ ಇದು, ನಿಂದೈತಿ, ಕರೆಕ್ಟ್ ಮಾಡ್ಬೇಕು ನೋಡ.
ಆಯ್ತು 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 ಬಾ.
ಅಯ್ಯೋ ಯಮನೆ, ನನ್ನ ಪತಿಯ ಪ್ರಾಣವನ್ನು ಬಿಟ್ಟ ಬಿಡು, ಇಲ್ಲದಿದ್ದರೆ ಯಮಲೋಕದವರೆಗೆ ಬರುವೆ.
ನನ್ನ ಕೈಲಾಗಲ್ಲ, ಇಟ್ಟಿಟ್ಟು ಡೀಲಾಗ ನನ್ನ ಕೈಲಿ ಹೇಳಕ್ಕಾಗಲ್ಲ.
ಯಾಕಲೇ? ಅದಕ್ಕೇನ್ ಮಾಡೋದಿನ?
ಇದನ್ನ ತುಂಡು ಮಾಡು.
ತುಂಡು ಮಾಡಕ್ಕೆ ಚಿಕನ್ 65 ಮಗನ.
ಏ ತುಂಡು ಮಾಡ್ದಿ ಚಲೋ ಆತು, ಇಲ್ಲ ಕಮಿಟಿ ಅಧ್ಯಕ್ಷರು ಎಲ್ಲರಿಗೂ ಹೇಳಿ ಹೋಗ್ಬಿಡ್ತೀನಿ ನಾನು. ತುಂಡು ಮಾಡು ಮೊದಲ.
ಆಯ್ತಾಯ್ತು. ತುಂಡು ಅಂದ್ರೆ ಏನು ಇದು?
ಅಟ್ಟು ಗೊತ್ತಿಲ್ಲ, ತುಂಡು ಅಂದ್ರೆ ಗೊತ್ತಿಲ್ರಿ ಮಾಸರ್ಗೆ.
ಓ, ಡೈಲಾಗ್ ದೊಡ್ಡದಾಗೈತಿ, ಶಾರ್ಟ್ ಕಟ್.
ಹಾ
ನಿನ್ನ ಡೈಲಾಗ್ ಮಾತಾಡ್ತೀನಿ ನೋಡು.
ಹಾ
ಅಯ್ಯೋ ಯಮನೆ, ಇಷ್ಟೇ
ಸಾಕು ಇಷ್ಟೇನು? ಮೈಲಾರಿ ಕಾಲಿಂದ ಹಿಡ್ಕೊಂಡು ಇಟ್ಟು ಉದ್ದ ಐತಿ ಇಟ್ಟೆ ಅಂತ.
ಸರಿ, ಅದಾಟ್ರ ಹೇಳು.
ಹಾ ಓಕೆ.
ಲೇಟ್ ಮಾಡಬೇಡ, ಜನ ರೊಕ್ಕ ಕೊಟ್ಟು ಬಂದಾರ.
ಹಾ ಹಾ
ಅಯ್ಯೋ ಯಮನಿ,
ಹಾ ಓಕೆ ಓಕೆ ಬರ್ಲಿ. ಹಾ
ಏ ಗಪ್ಪ, ಹೆಣ್ಣ ಎತ್ತಂಗಳತನ ಮಗ, ಹೆಣ್ಮಕ್ಳ ರೂಲ್ ಅಲ್ಲೇ ಇದು.
ಮಾಡ್ತೀನಿ ಮಾಡ್ತೀನಿ, ಟೆನ್ಷನ್ ಆಗ್ಬೇಡ, ಟೆನ್ಷನ್ ಆಗ್ಬೇಡ.
ನೀ ಟೆನ್ಷನ್ ಕೊಡ್ಬೇಡ, ಹೇಳತ್ತೀನಿ ಮತ್ತೆ ನಾ ನೋಡ.
ಬಾ ಬಾ. ಹಾ ಹಾ ಬಾ.
ಅಯ್ಯೋ ಯಮನೆ,
ಯವ್ವೋ ಯಮನೆ.
ಯವ್ವೋ ನಿಮ್ಮ ಒಡಿ ಯಮ, ಯಮಗ ಅಯ್ಯೋ ಅನ್ಬೇಕು, ಯವ್ವೋ ಅಲ್ಲ.
ಆಯ್ತು ಆಯ್ತಾಯ್ತು, ನೀ ಟೆನ್ಷನ್ ತಗೋಬೇಡ, ನಾ ಹೇಳ್ತೀನಿ ಬಾ. ಹಾ ಹಾ ಹಾ
ಕರೆಕ್ಟ್ ಹೇಳ, ಮಜಾಕ್ ಮಾಡಬೇಡ. ಅಯ್ಯೋ ಯಮನೆ,
ಯವ್ವೋ ಯಮನೆ,
ಅಯ್ಯೋ ಯಮನೆ, ಅಯ್ಯೋ ಯಮನೆ, ಯವ್ವೋ ಯಮನೆ.
ಯವ್ವೋ ಯಮನೆ, ಯವ್ವೋ ಯಮನೆ, ಅಯ್ಯೋ ಯಮನೆ.
ಪಕ್ಕ ಉಲ್ಟಾ ಕ್ಯಾಂಡಿಡೇಟ್ ಇದು. ಅಯ್ಯೋ ಅಂದ್ರೆ ಯವ್ ಓದ್ತದ, ಯವ್ ಬಾ ಮಗನ ಐತಿ ಪೈತಿ ಮಗ. ಹಿಂಗ ಮಾಡಿ ನಾಟಕ ಡಬ್ ಇದ್ರ ಮೈಲಾರ ನಮ್ಗೆ ರೊಕ್ಕ ಯಾರು ಕೊಡೋರು? ಆಸ್ತಿ ಪಾಸ್ತಿ ಏನ್ರಿ ಮಾಡ್ಯಾನ ಕೇಳನ್ಗಪ್ಪ. ಏ ತಮ್ಮ ಬಾರೋ ಇಲ್ಲಿ, ಬಾರೋ ಬಾರೋ ಬಾರೋ.
ಹಾ ಬಂದೆ ಬಂದೆ ಬಂದೆ.
ಆಸ್ತಿ ಪಾಸ್ತಿ ಏನ್ರಿ ಮಾಡಿ ಏನು?
ಆಸ್ತಿ ಮಾಡೀನಿ, ಪಾಸ್ತಿ ಮಾಡಿಲ್ಲ.
ಹಾ
ನಮ್ಮೂರ ಸಿಕ್ಕಾಪಟ್ಟಿ ಹೋಲ್ಗಳದಾವ.
ಹೋಲುಗಳ?
ಹ, ಅದೇ ಹೋಲ್ಗಳದಾವ.
ಹೊಲಗಳು. ಸರಿ, ಏನ್ ಬಿತ್ತಿರ್ರಿ ಹೊಲ್ದಾಗ?
ಏ ಮೊನ್ನೆ ಸಿಕ್ಕಾಪಟ್ಟಿ ಮಳೆ ಆಗ್ಬಿಡ್ತು.
ಹೌದು, ಸಿಕ್ಕಾಪಟ್ಟಿ ಮಳಿ ಆಗಿತ್ತು. ನಿಮ್ ಹೊಲ್ದಾಗ ಏನ್ ಬಿತ್ತಿರಿ ಹೇಳ.
ಅದೇ ಮೊನ್ನೆ ಸಿಕ್ಕಾಪಟ್ಟಿ ಮಳೆ ಆಗ್ಬಿಡ್ತು, ಹೊಲ ತುಂಬ ಮುಕ್ಕಳಿ ಬಿತ್ತು ಬಿಟ್ಟಿವಿ.
ಹಾ. ಹಾ.
ಹೊಲ ತುಂಬ ಮುಕ್ಕಳಿ ಬಿತ್ತು ಬಿಟ್ಟಿವಿ.
ಏಯ್, ಹೊಡಿ ಸಿಟ್ಟಿ ಯಾರ ಕೈಲಿ ಮಾತಾಡಿ, ನಿನಗಲ್ಲಾಕ ಬರಂಗಿಲ್ಲ ಅದು ಮೂಕ್ನಿ.
ಯಾಕ? ಏ ಮಾಸ್ತರ್, ನಾನು ಅದೇ ಮುಕ್ಕಳಿ ಬೇಕೇನೆ ಹೇಳಾಕತ್ತೀನಿ.
ಯಪ್ಪ.
ಯಾಕೆ ನಿಮ್ಮ ಮನ್ಯಾಗ ಯಾರು ತಿನ್ನಂಗಿಲ್ಲ ಮುಕ್ಕಳಿ?
ಏ, ತಿಂತೇವಲೇ, ನಿನಗಲ್ಲಾಕ ಬರಂಗಿಲ್ಲ ಅದು ಮೂಕನಿ.
ಏ ಮಾಸ್ತರ, ಅಂಗಡಿಗೆ ಹೋದ್ರ ಸಾಕು, ಎರಡು ಚೀಟ್ ಕಟ್ಟಿ ಕೊಡ್ತಾರ, ಒಂದು ಕರಿ ಮುಕ್ಕಳಿ, ಒಂದು ಬಿಳಿ ಮುಕ್ಕಳಿ.
ನಿನ್ನ ಕೈ ಮುಗಿತೀನಿ, ನಿನ್ನ ಆಸ್ತಿನ ಬೇಡ ಪಾಸ್ತಿನ ಬೇಡ, ನನ್ನ ನಾಟಕ ಡಬ್ಬಿದ್ರು ಬಿಡಲ್ಲ.
ಮಾಸ್ತರ್, ನಿನ್ನ ತಲೆ ಸುದ್ದಿಲ್ಲ, ಜನ ಕರೆ ಕರೆ ತಿಳ್ಕೊಳಕತ್ತಾರ, ನೀವು ಒಬ್ಬನೇ ತಪ್ಪ ತಪ್ಪು ತಿಳ್ಕೊಳಕತ್ತಿದ್ದಿ.
ಆಯ್ತು ಆಯ್ತು ಆಯ್ತು, ತಪ್ಪಾಯ್ತು ತಪ್ಪಾಯ್ತು.
ನಮ್ಮ ಮಾಸ್ತರ್ ಹೇಳ್ಕಚನೆಲ್ಲ ಬಾ, ನೀ ಹೇಳ್ದಂಗೆ ಹೇಳ್ಬೇಕು.
ಹ್ಞೂ ಸರಿ, ಬರ್ಲೆ. ನಾ ಹೇಳಿದ್ರೆ ಎಲ್ಲ ಕರೆಕ್ಟ್ ಹೇಳ್ಬೇಕು. ಹಾಂ.
ಹಾ, ಏನ್ ಮಾಡ್ಬೇಕು ಈಗ ನಾನು?
ನಾಗಳಿ ಕಲಿಸಿದ ಡೈಲಾಗ್ ಬರಲಿಲ್ಲ ನಿನಗೆ?
ಅದೇನ ಪೂರ್ತಿ ಮಾಡ್ಬೇಕು.
ಈಗ ಮಾಡ್ತೀನಿ ನೋಡಿ ಪೂರ್ತಿ.
ಹಾ ಹಾ ಮಾಡು.
ಹಾಂ,
ಹಾ ಬಾ.
ಕರೆಕ್ಟ್. ನಾ ಹೆಂಗೆ ಹೇಳಿಕೊಟ್ಟಿನಿ ಹೆಂಗೆ ಡೈಲಾಗ್ ಹೇಳ್ಬೇಕು.
ಓ, ನೀ ಹೇಳ್ದಂಗೆ ಹೇಳ್ಬೇಕು.
ಹಾಂ.
ಬಾ.
ಈಗ ಅಪ್ಪಲೆ.
ಏಗಪ್ಪಲೆ,
ಏ ಡೈಲಾಗ್ ಓ ಮಂಗೆ.
ನನ್ನ ಗಂಡ ಎಲ್ಲದನ ಊರ್ ಮಂಗ್ಯ.
ಯಪ್ಪ.
ಯಾಕ್ರಿ ಗಂಡ ಬೇಕಿಲ್ರಿ?
ಏ
ಬೇಕೇ ಬೇಕು.
ಏ, ನಿನ್ನ ಗಂಡ ಸತ್ತು ಬಿದ್ದಾನ ಅಂತ ಹೇಳಿನಿಲ್ಲ ನಾನು.
ಏ ಮಾಸ್ತರ್, ನನ್ನ ಗಂಡ ಇದ್ದ ಚಲೋ ಆತು, ಡೀಲಾಗ ಹೇಳ್ತೀನಿ, ಇಲ್ಲಿ ಕಂದ ಹೋಗ್ಬಿಡ್ತೀನಿ.
ಏ ತರ್ತೀನಿ ತರ್ತೀನಿ ಬಾ, ಮಜಾಕ್ ಮಾಡ್ಬೇಡ, ಮೊದಲೇ ಟೈಮ್ ಆಗೈತಿ.
ನಾನು ಗಂಡ ಹಿಡ್ಕೊಂಬ ಇಲ್ಲೊಂದು. ಹಾ,
ಏ ಅಪ್ಪಿ,
ಕರ್ಕೊಂಡ್ ಬಾ ಗಂಡಗ. ಅಯ್ಯ, ಆ ದಪ್ಪಂದ ಗಂಡ,
ಏ ಬರೀ ಸಣ್ಣ ಹುಡುಗರು ಬರೀ. ಏನ್ ಏ ನೀ?
ನೀ ಗಂಡನ ಕರೆದಿ ನಾಟಕ ಪೂರ್ತಿ, ಇಲ್ಲ ಅಂದ್ರ ಅರ್ಧನೇ. ನಿನ್ ಹಣೆ ಬರಕಿ ಇಟ್ಟು ಗಂಡನ ಮನಗೂಸೋದಾಗವಲ್ದು. ಮುಂದೆ
ಏಯ್ ತರ್ತೀನಿ ಅಂದ್ರು ನನ್ನ ಜೀವ ತೆಗಿಯಾಕತ್ತಾರ. ಅಪ್ಪಿ, ಯಾರ್ಯಾರು ಹುಡುಗರು ಇಲ್ಲಿ?
ಗಂಡ ಬೇಕೇ ಬೇಕು.
ಬಾಯ್ ಮಕ್ಕಳು. ಏನು
ಅಣ್ಣ, ಆಲ್ the best.
ಏಯ್, ಮಜಾಕ್ ಮಾಡಕ್ ಹೋಗ್ಬೇಡ, ಗಂಡನ ಬಿಡಿ ತಂದಿ ನಾನು. ಟೈಮ್ ಆಗೈತಿ, ಪಟ್ಟೆ ಡೈಲಾಗ್ ಹೇಳು.
ಏ ಮಾಸ್ತರ್, ಏ ಮಾಸ್ತರ್, ನಿನ್ನ ಗಂಡ ಯಾವ ಸಿಗಲಿಲ್ಲನ?
ಏನಲ್ಲೇ ಏನೋ ಮಗನ? ಯಾಕೆ?
ಅಲ್ಲೋ, ಗಂಡ ಸಿಮ ಅಂದ್ರೆ ನೀನು ಗಂಡ ತಗೊಂಬ ಅಂದ್ರ ಇದೇನು ಗುಂಡಕಲ್ಲು ತಂದೀಯೋ?
ಏ ಪುಣ್ಯಾತ್ಮ, ಅವ ಸಿಕ್ಕಿದೆ ಪುಣ್ಯನೋ ನನಗೆ. ಮಜಾಕ್ ಮಾಡಕ್ ಹೋಗ್ಬೇಡ, ಎಲ್ಲಿ ಕೈ ಹಾಕಬೇಡ, ದೂರ ನಿಂತೆ ಮಾತಾಡುದು ಇವತ್ತು.
ಅಲ್ಲ
ಸಣ್ಣವ್ ಸಿಕ್ಕಿಲ್ಲ, ದೊಡ್ಡವ ನಾನು ಮರ್ಯಾದೆ ಪ್ರಶ್ನೆ, ದೂರ ನಿಂದ್ರು.
ಅಲ್ಲ,
ಬರ್ಲೆ
ಗಂಡ ಯಾಕಡೆ ನೋಡ್ಲಿ, ಎಲ್ಲಿ ನೋಡ್ಲಿ?
ಯಪ್ಪ, ಇದು ಲೋಕಾಪುರ ಐತಿ.
ಯಾಕ
ಇಲ್ಲಿ 500 ರೂಪಾಯಿ ಕೊಟ್ರ ಮಾಮ, 5,000 ರೂಪಾಯಿ ಕೊಟ್ರೆ ಡೈರೆಕ್ಟ್.
ಅಣ್ಣ ನೀ ಕುಂದ್ರ, ನನ್ನ ಏನೋ ಅಂದೆ ಲೀ ಯಾಕೆ ಅದು ಬಂದು. ಏಯ್ ಕರೆಕ್ಟ್ ಡೈಲಾಗ್ ಹೇಳ ಬರ್ಲೆ.
ಏ ಮಾಸ್ತರ್,
ಎಲ್ಲಿ ನೋಡಾಕತ್ತಿ?
ಏ ಮಾಸ್ತರ್, ಬಾಯ್ಲ್ ಬಾಯ್ಲ್ ಬಾಯ್ಲಿ ಬಾಯ್ಲ್ ಬಾಯ್ಲ್ ಬಾಯ್ಲಿ.
ಏನಾಯ್ತು ಅದಿನ ಏನು?
ಕರಿದು ಕರ್ದಿ, ಗಂಡನು ಕರ್ದಿ, ಜೊತೆ ಗುಂಡ್ಕಲ್ಲನು ಬಂತು.
ಹ್ಮ್ ಹ್ಮ್
ಅಲ್ಲಿ ನೋಡಲಿ, ಚಡ್ಡಿಗೆ ತೂತ ಹಾಕ್ಬಿದ್ದೈತಿ.
ಏ ಅಣ್ಣ ನೀ ತಲೆ ಕಡ್ಸಬೇಡ, ನಿನ್ನ ಪರವಾಗಿ ನಾ ಅದೀನಿ. ಅವ್ ಮರ್ಯಾದೆ ಕಟ್ ಯಾ ಈ ಕೈ ಅದಲ್ಲ ಗಂಡ್ಮಕ್ಳ ಮರ್ಯಾದೆ. ಸುಮ್ಮ ತೋತು ಬಿದ್ದಲ್ಲಿ ಕೈ ಹಿಡಿದ್ರು, ಸುಮ್ಮ ಕೈ ಇಡಬೇಕು, ಪ್ರೆಶ್ ಮಾಡಬಾರ್ದು. ಏಯ್ ಡೈಲಾಗ್ ಹೇಳೋ ಮಗನ ಬರ್ಲೆ.
ಏ ಬಹುತ್ ಬಾರ್.
ಏ ಬಹುತ್ ಒಟ್ಟ ಕೈ ಹಾಕಬೇಡ, ಮುಂದಿನ ಡೈಲಾಗ್ ಅಟ್ಟೆ ಹೇಳು.
ಹಾ ಯಮ್ಮಾಸ್ತರ ಯಮ್ಮಾಸ್ತರ, ನಿನ್ನ ಕರಿ ಚಡ್ಡಿ ತೆಳಗ್ ಬಿತ್ತು ನೋಡಿ, ಇಲ್ಲಿ ಕರಿ ಚಡ್ಡಿ ತೆಳಗ್ ಬಿತ್ತು.
ಏನಣ್ಣ? ಏನೋ ಮಗನ, ಇದಕ್ಕೆ ಯಮರಾಜರ ಕಿರೀಟ ತರ ಮಗನ, ನಿಮ್ಮ ಊರಾಗ ಚೊಡ್ಡಿ ಎಲ್ಲ ನಿತ್ಯ ಹಾಕೋತಾರ.
ಇಲ್ಲ ಬಿತ್ತು ನಿಂದ ಚಡ್ಡಿ ಬಿತ್ತು ನನಗೆ.
ಏಯ್ ನನ್ನ ಡೈಲಾಗ್ ನೀ ಯಾಕೆ ಹೇಳ್ತೀನಿ?
ಏ ನಿನ್ ಡೀಲಾಗ ಯಾರು ಹೇಳಾರು?
ನಾನಾಗ ನೀ ಏನಾಗ್ತಿಲ್ಲ ಮತ್ತೆ ಯಾರು ನೋಡಕ್ಯೋ?
ಏ ನಿನ್ ನೋಡಿ ಯಾರನ್ನ ಕರ ಸರಿ ಕಡೆ. ನನ್ನ ಗಂಡ ನನ್ನ ನೋಡಕತ್ತನ, ನಾ ನನ್ನ ಗಂಡನ್ ನೋಡಕತ್ತೀನಿ. ಅಯ್ಯೋ
ಏ ಅದು ಸಿಕ್ಸ್ ಪ್ಯಾಕ್ ಅಲ್ಲ, ಫ್ಯಾಮಿಲಿ ಪ್ಯಾಕ್ ಅದು. ಎಲ್ಲಿ ಬೇಕಾದಲ್ಲಿ ಕೈ ಹಾಕಬಾರ್ದು, ತಿಳಿತು ಅಣ್ಣ?
ಆಯ್ತು
ದಯವಿಟ್ಟು ನಗಾಕ್ ಹೋಗ್ಬೇಡಣ್ಣ, ನೀನು ಕೈ ಮುಗಿತೀನಿ, 5 ನಿಮಿಷ ಸುಮ್ಮಕ್ಕೋ, ಇಲ್ಲಂದ್ರೆ ನನಗೆ ಕರೆ ಕರೆ ಮಣಗಿಸ್ತಾನ ನಾನು. Thank you so much. ಹಾಂ ಹಾಂ ಆಯ್ತು, 5 ನಿಮಿಷ ಬರ್ಲೇ, ಮಜಾಕ್ ಮಾಡಬೇಡ, ಲೇಟ್ ಮಾಡಬೇಡ, ರೊಕ್ಕ ಕೊಟ್ಟು ಬಂದಾರ ಜನ.
ಬಾ ಆ ಬಾ. ಯವ್ವ ಯಮನೆ, ನನ್ನ ಗಂಡನ ಪ್ರಾಣ ಬಿಟ್ಟಿ ಚಲೋ ಆತು, ಇಲ್ಲ ಅಂದ್ರೆ ಚಪ್ಪಲಿ ನೋಡಿದೀನಿ.
ಯಮಗ ಬಡದ್ರ ನಿನ್ನ ಗಂಡನ ನಿನ್ನ ನನ್ನ ಮೂರು ಮಂದಿನ ಕೂಡೇ ಹೋಯ್ತಾನ.
ಹಾ ಏ ಮಾಸ್ತರ, ಯಾವ ಹೆಂಡತಿ ಗಂಡನ ಪ್ರಾಣ ತಗೊಂಡು ಹೋಗ್ಬೇಕಾದ್ರೆ ಸುಮ್ ಕುಂದಿರ್ತಾಳ್ರಿ? ಹಾಕ್ ರುಬ್ಬದ.
ನಿನ್ನ ಫೀಲಿಂಗ್ ಕರೆಕ್ಟ್ ಐತಿ, ಡೈಲಾಗ್ ತಪ್ಪೈತಿ.
ಐ
ಏನು ಐ ಎಟ್ಟು ಕಲ್ಸಿ ನೆಟ್ ಹೇಳಿ, ಮಜಾಕ್ ಮಾಡಕ್ ಹೋಗ್ಬೇಡ.
ಆಯ್ತು ಬಾ.
ಬರ್ಲೆ? ಈ ಡೈಲಾಗ್ ಬ್ಯಾಡ, ನಿನಗೊಂದು ಶಾರ್ಟ್ ಕಟ್ ಹೇಳ್ತೀನಿ, ಅದನ್ನ ಅಂತ ತೋರಿಸ್ ನೋಡೋಣ.
ಹ್ಞೂ ಹೇಳು ಹೇಳ.
ಅಂತೀಯ ಅಂತೀಯ? ಅಸ್ಲತ್ರ ಹೋ ವಿಸ್ಲತ್ರ ಹೋ,
ಅಯ್ಯಯ್ಯೋ, ಆ ಕಡೆ ಸರಿ, ಆ ಕಡೆ ಸರಿ, ಆ ಕಡೆ ಸರಿ. ಹಾ ಈಗ ಹೇಳು.
ಅಸ್ಲತ್ರ ಹೋ ವಿಸ್ಲತ್ರ ಹೋ.
ಅಲ್ಲಿ ಒತ್ರಿ ಇಲ್ಲಿ ಒತ್ರಿ.
ಎಲ್ಲಿ ಹೊತ್ತದು?
ನೀನೇ ಅಂದಿ
ಏ ಅದು ಸ್ತೋತ್ರಲೇ,
ದೋತ್ರ.
ಸ್ತೋತ್ರಲ್ಲ ನೀವು ಐ ಕೊಂಚಿಗೆ ಏನು ಮಜಾಕ್ ಬಿತ್ತು ಇದು. ಇದು ಬ್ಯಾಡ, ಇದಕ್ಕಿಂತ ಒಂದು ಶಾರ್ಟ್ ಕಟ್ ಡೈಲಾಗ್ ಹೇಳ್ತೀನಿ ಅದನ್ನೇ.
ಇನ್ನೊಂದು ಹೇಳ್ತಿ.
ಹಾ ಹರಿ ಎಲ್ಲಿ, ಹರಿ ಎಲ್ಲಿ,
ಎಲ್ಲಿ ಬೇಕಾದಲ್ಲ ರೀ.
ಏನ್
ನಮ್ಮ ಹೊಲ್ದಾಗ ನಾವು ಶೇಂಗಾ ಹರಿಯಕ್ ಹೋಗ್ತೀವಿ, ಶೇಂಗಾ.
ಶೇಂಗಾದಲ್ಲಿ ಸಾಕ್ಷಾತ್ ಪರಮಾತ್ಮ ಹರಿ ಅಂತೀವಿ ನಾವು.
ಓ ಹಂಗೇನ?
ಹಾ ಸರಿ, ಅವು ಬೇಡ, ಇದೇನು ಕಲಿಸ್ಕೊಟ್ಟಿಲ್ಲ, ಇದೇ ಡೈಲಾಗ್ ಹೇಳಿ. ಲಾಸ್ಟ್ ಚಾನ್ಸ್ ನೋಡಿ ನಿನಗೆ, ಲಾಸ್ಟ್ ಚಾನ್ಸ್.
ಹೌದೇನು?
ಬರ್ಲೆ?
ಬಾ ಹಾ ಬಾ.
ಯವ್ವ ಯಮನೆ, ನನ್ನ ಗಂಡನ ಪ್ರಾಣ ಬಿಟ್ಟಿ ಚಲೋ ಆತು, ಇಲ್ಲಾಂದ್ರೆ ಕಮಿಟಿರ್ ಒಟ್ಟು ತಂದು ನಡಿ. ಓಯ್ ಓಯ್, ಮಾಸ್ರ ಎಮ್ಮಾಸ್ರ. ಹಾ ಹಾ, ಹೋಗ್ಗೋ, ಇದ್ರ ಮೋತೆ ಮದ್ದು ಹಾಕ್ಲಿ. ನನ್ನ ಗಂಡನ ಪ್ರಾಣ ತಗೊಳಕ್ ಹೋಗಿ ತಾನೇ ಪ್ರಾಣ ಬಿಡ್ತಲ್ರಿ, ಇದ್ರ ಮೋತೆ ಮದ್ದು ಹಾಕ್ಲಿ. ವೆಂಕಟರಮಣ ಗೋವಿಂದ, ತಿರುಪತಿ ವೆಂಕಟರಮಣ ಗೋವಿಂದ, ಶಿವ ಸಾಂಬ ಜಯ ನಮ ಪಾರ್ವತಿ ಶಿವ ಹರ ಹರ. ಗಂಡ ಮುಗಿತು ನಾಟಕ, ಏಳು ಗುಂಡು ಕಲ್ಲ.
ಬರ್ಲಿ ಜೋರಾದ ಚಪ್ಪಾಳೆ. ಆ ಹಳ್ಳಿ ವಾತಾವರಣ, ಒಂದು ಹಳ್ಳಿಯ ಸೊಗಡಿನ ಹಾಸ್ಯದ ಜಲಕನ್ನು ನೀಡಿರುವಂತಹ ನಮ್ಮ ತಂಡದ ಮಾಲೀಕರು ಗೋಪಾಲ್ ಹೂಗಾರ್ ಸರ್ ಅವರಿಗೆ, ಹಾಗೆ ನಮ್ಮ ಆತ್ಮೀಯ ಸಹೋದರರು ಅವರು ಕೂಡ ಈ ಹಾಸ್ಯದಲ್ಲಿ ಭಾಗಿಯಾಗಿದ್ದಕ್ಕೆ ಅವರಿಗೆ ತುಂಬಾ ಧನ್ಯವಾದಗಳು. ಸುಮ್ಮನೆ ತಮಾಷೆಗೋಸ್ಕರ, ಮನುಷ್ಯನ ಎಷ್ಟೋ ರೋಗಗಳನ್ನು ದೂರ ಮಾಡುವ ಏಕೈಕ ಔಷಧಿ ಅದು ನಗು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಅಂತೂ ನಗುವನ್ನು ಉಣಬಡಿಸಿರುವ ನಮ್ಮ ತಂಡದ ಮಾಲೀಕರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ಬನ್ನಿ ಕಾರ್ಯಕ್ರಮನ ಮತ್ತೆ ಮುಂದುವರಿಸ್ಕೊಂಡು ಹೋಗೋಣ. ಈಗ ಪ್ರಿಯಾ ಫ್ರಮ್ ಗುಳೇದಗುಡ್ಡ ಅವರೀಗ ಮತ್ತೊಂದು ಗೀತೆಗೆ ಧ್ವನಿಯಾಗಲಿದ್ದಾರೆ. ಅದರ ಜೊತೆಗೆ ಓಕೆ, ಈ ಒಂದು ಗೀತೆ ನಮ್ಮ ಬ್ಯೂಟಿ ಕ್ವೀನ್ ಪ್ರಿಯಾ. ಒಳ್ಳೆ ಒಳ್ಳೆ ಶಾಯರಿ ಸಾಹಿತ್ಯ ಹೇಳಿದ್ರೆ ಯಾರು ನಗುವುದಿಲ್ಲ, ಕೆಲವೊಂದು ಶಾಯರಿ ಹೇಳಿದ್ರೆ ನಗು ಅಂತ ಹೇಳುದ ಬೇಡ, ಮನಸ್ಸಿನಾಗ ನಕ್ಕು ಬಿಡ್ತೀರಿ ಅಂತ ಶಾಯರಿ. रात भर SMS किया तो रात कट गई, रात भर SMS किया तो रात कट गई, सुबह उठकर बैलेंस देखा तो चड्डी फट गई. ಓಕೆ.
Okay, track.